ದೊಡ್ಡ ಒಂದು ಮೊತ್ತವನ್ನು ಕೊಡ್ತಾ ಇದ್ದೇವೆ ಅಂತ. ಅದಕ್ಕೆ ಅದಕ್ಕಾಗಿ ನಮಗೆ ಹಲವಾರು ದಾನಿಗಳು ಅದಕ್ಕೆ ದಾನ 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 ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಈ ಮಕ್ಕಳಿಗೆ ಮಕ್ಕಳಿಗೆ ನಾವು ದೇವಸ್ಥಾನದ ಜೊತೆಗೆ ವಿದ್ಯಾಭ್ಯಾಸಕ್ಕೂ ಪ್ರೋತ್ಸಾಹ ಕೊಡ್ತೇವೆ ಅಂತ ಹೇಳಿಕೆ ನಿಮಗೆ ತುಂಬಾ ಸಂತೋಷ ಆಗ್ತದೆ. ಕಳೆದ ಹದಿನೆಂಟು ವರ್ಷಗಳಿಂದ ಪ್ರತಿ ಶುಕ್ರವಾರ ಇವರು ಹೇಳಿದಾಗೆ ನಾವು ಕ್ಷೇತ್ರದಲ್ಲಿ ಮಾತೆಯರ ಪ್ರಸಾದ ರೂಪವಾಗಿ ಭಕ್ತಾದಿಗಳ ಅನುಸಂತರ್ಪಣೆ ದೇವಸ್ಥಾನ ಮಾಡ್ತಾ ಬಂದಿದ್ದೇವೆ. ಸಾಧಾರಣ ಒಂದು ಒಂದು ನೂರು ಇನ್ನೂರು ಜನರಿಂದ ಸ್ಟಾರ್ಟ್ ಆರಂಭವಾದಂತಹ ಅನ್ನದಾನ ಇವಾಗ ಪ್ರಸ್ತುತ ಮೂರು ಮೂರುವರೆ ಸಾವಿರ ಜನ ಮಕ್ಕಳಿಗೆ ಮಕ್ಕಳಿಗೆ ಎಲ್ಲ ಭಕ್ತಾದಿಗಳಿಗೆ ನಾವು ಅನ್ನದಾನ ಮಾಡ್ತಿದ್ದೇವೆ. ಅದಕ್ಕೂ ಕೂಡ ಹಲ ಹಲವಾರು ನಮಗೆ ಭಕ್ತಾದಿಗಳು ಅದಕ್ಕೆ ನಮ್ಮ ದಾನ ರೂಪದಲ್ಲಿ ಬೇಕಾದಷ್ಟು ದೇಣಿಗೆ ಕೊಡ್ತಿದ್ದಾರೆ. ಅದಲ್ಲದೆ ಕ್ಷೇತ್ರದಲ್ಲಿ ನಾವು ನಮ್ಮ ಸುಧೀರ್ ಕಾರ್ತಿಕ್ ಹೇಳಿದಾಗೆ ಮೂರು ವರ್ಷ ನಡಾವಳಿ, ನಾಲ್ಕನೇ ವರ್ಷ ಭರಣಿ ಅಂತೇಳಿ ಆಚರಣೆ ಮಾಡ್ತೇವೆ. ಆದರೆ ನಾಲ್ಕನೇ ವರ್ಷ ಭರಣಿ ಮಾಡುವಾಗ ನಮಗೆ ಇಲ್ಲಿ ಚೀರುಂಬಕ್ಕೆ ಅದು ಅದಕ್ಕೊಂದು ಅದಕ್ಕೆ ಚೀರುಂಬ ದೇವಿಗೆ ಅದಕ್ಕೊಂದು ಅದರದ್ದೇ ಇತಿಹಾಸ ಇದೆ. ಆ ಚೀರುಂಬಕ್ಕೆ ನಮ್ಮ ಪ್ರ ಪ್ರಧಾನ ಕೊಡುತ್ತೆ ನಾವು ಭರಣಿ. ಆ ಭರಣಿ ಕೊಡುವಾಗ ಐದು ದಿವಸದ ಕಾರ್ಯಕ್ರಮ, ಮೂರು ದಿವಸ ನಮ್ಮದು ನಡಾವಳಿ ಆದರೆ ಐದು ದಿವಸ ಭರಣಿ ಕೊಡ್ತೇವೆ. ಅದಕ್ಕೆ ಈ ಕಂಚಿಲು ಮಕ್ಕಳು ಅಂತ ಹೇಳಿರ್ತೇವೆ, ಸಣ್ಣ ಸಣ್ಣ ಮಕ್ಕಳಿಗೆ ಆ ಕಂಚಿಲು ಸೇವೆ ಅಂತ ಉಂಟು. ಅದೊಂದು ವಿಶೇಷತೆ, ಎಲ್ಲ ಕಡೆಯಲ್ಲಿ ಸಿಗುದಿಲ್ಲ ಅದು, ಭಗವದ್ ದೇವಸ್ಥಾನ ಮಾತ್ರ ಸಿಕ್ಕುದು. ಅದು ಕೂಡ ಚೀರುಂಬದಲ್ಲಿ ಮಾತ್ರ ಇರ್ತದೆ, ಬೇರೆ ಕಡೆಯಲ್ಲಿ ಸಿಗುದಿಲ್ಲ ಅದು. ಆ ಕಂಚಿಲ್ ಸೇವೆ ಅಂತ ಹೇಳಿದ್ರೆ ಆ ಕಂಚಿಲ್ ಸೇವೆ ಸೇವೆಯನ್ನು ಮಾಡುವಂಥ ಯೋಗ ಭಾಗ್ಯ ನಮ್ಗೆ ಭಗವದ್ ಬಂದು ಬಂದಿದೆ.
ಒಂದೇ ಏರಿಯಾದಲ್ಲಿ ಬೇಕಾಗ್ತದೆ. ಮತ್ತು ನಮ್ಮ ಮುಕ್ತೇಶ್ವರರು ಶ್ರೀ ಮೋನಪ್ಪ ಮಜ್ಜಿಯವರು ಆ ಊರಿನವರು. ನಮ್ಮ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರಕ್ಕೆ ಹದಿಮೂರು ಗ್ರಾಮಗಳು ಒಂದು ವ್ಯಾಪ್ತಿ ಇದೆ. ಅಂದ್ರೆ ಆ ಹದಿಮೂರು ಗ್ರಾಮಗಳಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿಂದ ಪ್ರಾರಂಭವಾಗಿದೆ ಕುದ್ರೋಳಿ, ಜಪ್ಪು, ಕದ್ರಿ, ಕೊಡಿಯಲ್ಬೈಲ್, ಬೋಳಾರ, ಕಂಕನಾಡಿ, ನೆತ್ರಕೆರೆ. ನೆತ್ರಕೆರೆ ಅಂತೇಳಿ ತುಂಬೆ ಬರ್ತದೆ. ಸೊ ಯಾವುದಾದ್ರೂ ಒಂದು ಗ್ರಾಮದಲ್ಲಿ ಮಾಡ್ಬೋದು, ನಾವು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಒಂದು ಏರಿಯಾದಲ್ಲಿ ಮಾಡ್ಬೋದು. ಹಾಗೆ ನಮಗೆ ಅಲ್ಲಿ ವ್ಯವಸ್ಥೆ ಇದೆ, ಅಲ್ಲಿ ತೋಟಗಳಿದೆ. ಆದ್ರಿಂದ ಅದರ ಎಲ್ಲ ಉಸ್ತುವಾರಿಯನ್ನು ಶ್ರೀಯುತ ಮೋನಪ್ಪ ಮಜ್ಜಿಯವರು ವಹಿಸಿ ಹಾಗೆ ಅದು ಅಲ್ಲಿ ಹಾಕಿಕೊಂಡು ಬರುದು. ಅದು ಕಳೆದ ಹತ್ತಾರು ವರ್ಷಗಳಿಂದ ಅಲ್ಲಿ ಆಗ್ತಾ ಇದೆ. ಹನ್ನೆರಡು ವರ್ಷಕ್ಕೆ ಒಮ್ಮೆ ನಡೆಯುವಂಥದ್ದು. ಹಾಗೆ ಭರಣಿ ಮಹೋತ್ಸವವು ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಮತ್ತು ಇದೀಗ ಈ ಸಾಲಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಡಾವಳಿ ಉತ್ಸವ ಕ್ಷೇತ್ರದಲ್ಲಿ ಇದೇ ಬರುವ ಐದನೇ ಅಂದ್ರೆ ನಾಳೆ ಗೊನೆ ಮುಹೂರ್ತದಿಂದ ಮೊದಲುಗೊಂಡು ಒಂಬತ್ತು, ಹತ್ತು, ಹನ್ನೊಂದು ಏಪ್ರಿಲ್ ಈ ಮೂರು ದಿನಗಳಲ್ಲಿ ನಡಾವಳಿ ಉತ್ಸವ ನಡೆಯಲಿಕ್ಕಿದೆ. ಮೊದಲಾಗಿ ಉತ್ಸವದ ಬಗ್ಗೆ ಮಾಹಿತಿ ಕೊಡುವುದಂತಾದ್ರೆ ಐದನೇ ತಾರೀಕಿಗೆ ತುಂಬೆಯ ಮಜೆಯಲ್ಲಿ ಗೊನೆ ಮುಹೂರ್ತ ನಡೆದು ಬಳಿಕ ಹನ್ನೊಂದು ಮೂವತ್ತಕ್ಕೆ ನಮ್ಮ ಕ್ಷೇತ್ರದ ವಠಾರದಲ್ಲಿ ಮರ ಮುಹೂರ್ತ ನಡೆಯಲಿಕ್ಕಿದೆ, ಅದು ಕೆಂಡ ಸೇವೆ ಬಗ್ಗೆ. ಅದೇ ರೀತಿ ಎಂಟನೇ ತಾರೀಕು ಮಂಗಳವಾರ ಶ್ರೀ ಕ್ಷೇತ್ರದ ತಂತ್ರಿವರೇಣ್ಯರಾದ ಶ್ರೀ ಕುಂಟಾರು ರವೀಶ ತಂತ್ರಿ ಇವರ ನೇತೃತ್ವದಲ್ಲಿ ಕ್ಷೇತ್ರದಲ್ಲಿ ಶುದ್ಧ ಕಲಶಾದಿ ಗಣಹೋಮ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಅದೇ ದಿನ ಸಾಯಂಕಾಲ ಆರು ಗಂಟೆಗೆ ಕೊಡಿಯಲ್ಬೈಲ್ ಕೆಳಗಿನ ಮನೆ ತರವಾಡಿನಿಂದ ತೊಂಡಚ್ಚಮಾರರ ಭಂಡಾರದ ಶೋಭಾಯಾತ್ರೆ ಶ್ರೀ ಕ್ಷೇತ್ರಕ್ಕೆ ಆಗಮಿಸಲಿಕ್ಕೆ ಇದೆ. ಹಾಗೆ ಒಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ಶ್ರೀ ಮಾತೆಯರ ಭಂಡಾರವು ಕ್ಷೇತ್ರದ ಭಂಡಾರ ಮಂದಿರದಿಂದ ಉತ್ಸವ ಕ್ಷೇತ್ರಗಳಿಗೆ ಬಂದು ಉತ್ಸವಕ್ಕೆ ನಾಂದಿ ಹಾಡಲಿಕ್ಕಿದ್ದಾರೆ. ಅದೇ ರೀತಿ ಮಧ್ಯಾಹ್ನ ಮಹಾಪೂಜೆ ಜರುಗಿ ಪ್ರಸಾದ ರೂಪವಾಗಿ ಅನ್ನ ಸಂತರ್ಪಣೆ ವಿತರಣೆ ನಡೆಯಲಿಕ್ಕಿದೆ.
ಸಾಯಂಕಾಲ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಭಜನಾ ಸಂಕೀರ್ತನೆ, ಬಳಿಕ ರಾತ್ರಿ ಹತ್ತರಿಂದ ಶ್ರೀ ಚೀರಂಬ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ಬಲಿ ಉತ್ಸವ, ಮೂರ್ತಿ ದರ್ಶನ ಮತ್ತು ಪ್ರಸಾದ ವಿತರಣೆ ನಡೆದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಸುಮಾರಿಗೆ ಅವತ್ತಿನ ಮೊದಲನೇ ದಿನದ ಉತ್ಸವವು ಸಂಪನ್ನಗೊಳ್ಳಲಿದೆ. ಹಾಗೆ ಮರುದಿನ ಏಪ್ರಿಲ್ ಹತ್ತು ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀ ಪಾಡಂಗರ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ವಿಶೇಷ ಮಹಾಪೂಜೆ, ಬಳಿಕ ಅನ್ನ ಸಂತರ್ಪಣೆ. ಹಾಗೆ ಸಾಯಂಕಾಲ ಐದು ಮೂವತ್ತರಿಂದ ಏಳರವರೆಗೆ ಭಜನಾ ಸಂಕೀರ್ತನೆ, ರಾತ್ರಿ ಗಂಟೆ ಹತ್ತರಿಂದ ಐತಿಹಾಸಿಕ ಭೇಟಿಕಳ ಕುದ್ರೋಳಿ ಶ್ರೀ ಕ್ಷೇತ್ರದಲ್ಲಿ ಹಿಂದೆ ಸಹಸ್ರಾರು ವರ್ಷಗಳ ಹಿಂದೆ ಭಗವತಿ ಮಾತೆಯವರು ಯಾವ ರೀತಿಯಾಗಿ ಒಬ್ಬರೊಬ್ಬರನ್ನು ಭೇಟಿಯಾಗಿ ಈ ಒಂದು ಕ್ಷೇತ್ರಕ್ಕೆ ಕೂಟಕಳ ಅನ್ನುವಂತಹ ಬಿರುದು ಬಂದಿದೆ ಅನ್ನುವಂಥದ್ದೊಂದು ಸಾಂಕೇತಿಕವಾದ ಒಂದು ಪ್ರದರ್ಶನ ಇಲ್ಲಿ ಭೇಟಿಗಳದ ಮೂಲಕ ಇಲ್ಲಿ ಮೂಡಿಬರಲಿದೆ. ಅದೇ ರೀತಿ ಐತಿಹಾಸಿಕ ಕೆಂಡ ಸೇವೆಗೆ ಅಗ್ನಿಸ್ಪರ್ಶ, ವೀರಸ್ತಂಭ ದರ್ಶನ ನಡೆದು ಶ್ರೀ ಮಾತೆಯರ ಭವ್ಯ ಶೋಭಾಯಾತ್ರೆಯು ಕ್ಷೇತ್ರದಿಂದ ನಮ್ಮ ಕರಂಗಲ್ಪಾಡಿಯ ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನದ ಮುಂದೆ ಇರುವಂತಹ ಶ್ರೀ ಭಗವತಿ ಕಟ್ಟೆಯಲ್ಲಿ ತೆರಳಿ ಅಲ್ಲಿ ವಿಶೇಷ ಪೂಜಾ ಸತ್ಕಾರ್ಯಗಳನ್ನು ಜರುಗಿಸಿ ಬಳಿಕ ಸಿ ಜಿ ಕಾಮತ್ ರಸ್ತೆಯ ಮೂಲಕ ಶ್ರೀ ಕ್ಷೇತ್ರಕ್ಕೆ ಹಿಂದಿರುಗಿರುವುದು. ಹಿಂದಿರುಗಿ ಬಂದ ನಂತರ ಪ್ರಾತಃ ಕಾಲ ಮೂರ ಮೂರು ಗಂಟೆಯ ಸುಮಾರಿಗೆ ಕೆಂಡ ಸೇವೆ, ಮೂರ್ತಿ ದರ್ಶನ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ. ಬಳಿಕ ಏಪ್ರಿಲ್ ಹನ್ನೊಂದು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀ ಪುಲ್ಲೂರಾಳಿ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ವಿಶೇಷ ಮಹಾಪೂಜೆ, ಬಳಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ಸಾಯಂಕಾಲ ಐದು ಮೂವತ್ತರಿಂದ ಏಳರವರೆಗೆ ಕುದ್ರೋಳಿ ಶ್ರೀ ಭಗವತಿ ಭಜನಾ ಭಜನಾ ಸಂಕೀರ್ತನೆ ನಡೆದು ರಾತ್ರಿ ಹತ್ತು ಮೂವತ್ತಕ್ಕೆ ಶ್ರೀ ಪುಲ್ಲೂರಾಳಿ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ಕೆಂಡ ಸೇವೆ, ಮೂರ್ತಿ ದರ್ಶನ ಹನ್ನೆರಡು ವರ್ಷಕ್ಕೆ ಒಮ್ಮೆ ನಡೆಯುವಂಥದ್ದು. ಹಾಗೆ ಭರಣಿ ಮಹೋತ್ಸವವು ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಮತ್ತು ಇದೀಗ ಈ ಸಾಲಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಡಾವಳಿ ಉತ್ಸವ ಕ್ಷೇತ್ರದಲ್ಲಿ ಇದೇ ಬರುವ ಐದನೇ ಅಂದರೆ ನಾಳೆ ಗೊನೆ ಮುಹೂರ್ತದಿಂದ ಮೊದಲುಗೊಂಡು ಒಂಬತ್ತು, ಹತ್ತು, ಹನ್ನೊಂದು ಏಪ್ರಿಲ್ ಈ ಮೂರು ದಿನಗಳಲ್ಲಿ ನಡಾವಳಿ ಉತ್ಸವ ನಡೆಯಲಿಕ್ಕಿದೆ. ಮೊದಲಾಗಿ ಉತ್ಸವದ ಬಗ್ಗೆ ಮಾಹಿತಿ ಕೊಡುವುದಂತಾದರೆ ಐದನೇ ತಾರೀಕಿಗೆ ತುಂಬೆಯ ಮಜಿಯಲ್ಲಿ ಗೊನೆ ಮುಹೂರ್ತ ನಡೆದು ಬಳಿಕ ಹನ್ನೊಂದು ಮೂವತ್ತಕ್ಕೆ ನಮ್ಮ ಕ್ಷೇತ್ರದ ವಠಾರದಲ್ಲಿ ಮರ ಮುಹೂರ್ತ ನಡೆಯಲಿಕ್ಕಿದೆ, ಅದು ಕೆಂಡ ಸೇವೆ ಬಗ್ಗೆ. ಅದೇ ರೀತಿ ಎಂಟನೇ ತಾರೀಕು ಮಂಗಳವಾರ ಶ್ರೀ ಕ್ಷೇತ್ರದ ತಂತ್ರಿವರೇಣ್ಯರಾದ ಶ್ರೀ ಕುಂಟಾರು ರವೀಶ ತಂತ್ರಿ ಇವರ ನೇತೃತ್ವದಲ್ಲಿ ಕ್ಷೇತ್ರದಲ್ಲಿ ಶುದ್ಧ ಕಲಶಾದಿ ಗಣಹೋಮ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಅದೇ ದಿನ ಸಾಯಂಕಾಲ ಆರು ಗಂಟೆಗೆ ಕೊಡಿಯಲ್ಬೈಲ್ ಕೆಳಗಿನ ಮನೆ ತರವಾಡಿನಿಂದ ತೊಂಡಚ್ಚಮಾರರ ಭಂಡಾರದ ಶೋಭಾಯಾತ್ರೆ ಶ್ರೀ ಕ್ಷೇತ್ರಕ್ಕೆ ಆಗಮಿಸಲಿಕ್ಕೆ ಇದೆ. ಹಾಗೆ ಒಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ಶ್ರೀ ಮಾತೆಯರ ಭಂಡಾರವು ಕ್ಷೇತ್ರದ ಭಂಡಾರ ಮಂದಿರದಿಂದ ಉತ್ಸವ ಕ್ಷೇತ್ರಗಳಿಗೆ ಬಂದು ಉತ್ಸವಕ್ಕೆ ನಾಂದಿ ಹಾಡಲಿಕ್ಕಿದ್ದಾರೆ. ಅದೇ ರೀತಿ ಮಧ್ಯಾಹ್ನ ಮಹಾಪೂಜೆ ಜರುಗಿ ಪ್ರಸಾದ ರೂಪವಾಗಿ ಅನ್ನ ಸಂತರ್ಪಣೆ ವಿತರಣೆ ನಡೆಯಲಿದೆ.
ಸಾಯಂಕಾಲ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಭಜನಾ ಸಂಕೀರ್ತನೆ, ಬಳಿಕ ರಾತ್ರಿ ಹತ್ತರಿಂದ ಶ್ರೀ ಚೀರಂಬ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ಬಲಿ ಉತ್ಸವ, ಮೂರ್ತಿ ದರ್ಶನ ಮತ್ತು ಪ್ರಸಾದ ವಿತರಣೆ ನಡೆದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಸುಮಾರಿಗೆ ಅವತ್ತಿನ ಮೊದಲನೇ ದಿನದ ಉತ್ಸವವು ಸಂಪನ್ನಗೊಳ್ಳಲಿದೆ. ಹಾಗೆ ಮರುದಿನ ಏಪ್ರಿಲ್ ಹತ್ತು ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀ ಪಾಡಂಗರ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ವಿಶೇಷ ಮಹಾಪೂಜೆ, ಬಳಿಕ ಅನ್ನ ಸಂತರ್ಪಣೆ. ಹಾಗೆ ಸಾಯಂಕಾಲ ಐದು ಮೂವತ್ತರಿಂದ ಏಳರವರೆಗೆ ಭಜನಾ ಸಂಕೀರ್ತನೆ, ರಾತ್ರಿ ಗಂಟೆ ಹತ್ತರಿಂದ ಐತಿಹಾಸಿಕ ಭೇಟಿಕಳ ಕುದ್ರೋಳಿ ಶ್ರೀ ಕ್ಷೇತ್ರದಲ್ಲಿ ಹಿಂದೆ ಸಹಸ್ರಾರು ವರ್ಷಗಳ ಹಿಂದೆ ಭಗವತಿ ಮಾತೆಯವರು ಯಾವ ರೀತಿಯಾಗಿ ಒಬ್ಬರೊಬ್ಬರನ್ನು ಭೇಟಿಯಾಗಿ ಈ ಒಂದು ಕ್ಷೇತ್ರಕ್ಕೆ ಕೂಟಕಳ ಅನ್ನುವಂತಹ ಬಿರುದು ಬಂದಿದೆ ಅನ್ನುವಂಥದ್ದೊಂದು ಸಾಂಕೇತಿಕವಾದ ಒಂದು ಪ್ರದರ್ಶನ ಇಲ್ಲಿ ಭೇಟಿಗಳದ ಮೂಲಕ ಇಲ್ಲಿ ಗೋಳ್ ಮೂಡಿಬರಲಿದೆ. ಅದೇ ರೀತಿ ಐತಿಹಾಸಿಕ ಕೆಂಡ ಸೇವೆಗೆ ಅಗ್ನಿಸ್ಪರ್ಶ, ವೀರಸ್ತಂಭ ದರ್ಶನ ನಡೆದು ಶ್ರೀ ಮಾತೆಯರ ಭವ್ಯ ಶೋಭಾಯಾತ್ರೆಯು ಕ್ಷೇತ್ರದಿಂದ ನಮ್ಮ ಕರಂಗಲ್ಪಾಡಿಯ ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನದ ಮುಂದೆ ಇರುವಂತಹ ಶ್ರೀ ಭಗವತಿ ಕಟ್ಟೆಯಲ್ಲಿ ತೆರಳಿ ಅಲ್ಲಿ ವಿಶೇಷ ಪೂಜಾ ಸತ್ಕಾರ್ಯಗಳನ್ನು ಜರುಗಿಸಿ ಬಳಿಕ ಸಿ ಜಿ ಕಾಮತ್ ರಸ್ತೆಯ ಮೂಲಕ ಶ್ರೀ ಕ್ಷೇತ್ರಕ್ಕೆ ಹಿಂದಿರುಗಿರುವುದು. ಹಿಂದಿರುಗಿ ಬಂದ ನಂತರ ಪ್ರಾತಃ ಕಾಲ ಮೂರ ಮೂರು ಗಂಟೆಯ ಸುಮಾರಿಗೆ ಕೆಂಡ ಸೇವೆ, ಮೂರ್ತಿ ದರ್ಶನ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ. ಬಳಿಕ ಏಪ್ರಿಲ್ ಹನ್ನೊಂದು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀ ಪುಲ್ಲೂರಾಳಿ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ವಿಶೇಷ ಮಹಾಪೂಜೆ, ಬಳಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ಸಾಯಂಕಾಲ ಐದು ಮೂವತ್ತರಿಂದ ಏಳರವರೆಗೆ ಕುದ್ರೋಳಿ ಶ್ರೀ ಭಗವತಿ ಭಜನಾ ಭಜನಾ ಸಂಕೀರ್ತನೆ ನಡೆದು ರಾತ್ರಿ ಹತ್ತು ಮೂವತ್ತಕ್ಕೆ ಶ್ರೀ ಪುಲ್ಲೂರಾಳಿ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ಕೆಂಡ ಸೇವೆ, ಶ್ರೀ ಭಗವತಿ ಮಹಾತ್ಮೆ ಎನ್ನುವಂತಹ ಯಕ್ಷಗಾನ ಬಯಲಾಟ ಕೂಡ ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು, ಊರ ಪರಪೂರ ಭಕ್ತಾದಿಗಳೆಲ್ಲರೂ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಖುದ್ದಾಗಿ ಉಪಸ್ಥಿತರಿದ್ದು ಶ್ರೀ ಮಾತೆಯರ ಪುಣ್ಯ ಪ್ರಸಾದವನ್ನು ಪಡೆದುಕೊಂಡು ಶ್ರೀ ಮಾತೆಯರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇವೆ.